ಉಳಿದವರೆಲ್ಲ ದೊಡ್ಡ ದೊಡ್ಡ ಅವರನ್ನ ನೋಡಿ ಮದುವೆಯಾಗಿದ್ರೆ ಸುರಭಿ ಮಾತ್ರ ನಿಜವಾದ ಪ್ರೀತಿಯನ್ನ ಹುಡುಕ್ತಿದ್ಲು ಹಾಗಾಗಿಯೇ ತನ್ನ ತಾತ ತನಗಾಗಿ ಹುಡುಕಿದ್ದ ಮಿಡಲ್ ಕ್ಲಾಸ್ ಹುಡುಗರಾದ ವಿರಾಜ್ ನನ್ನೇ ಗಂಡ ಅಂತ ಸ್ವೀಕರಿಸಿ ಗೌರವ ಕೊಡ್ತಿದ್ಲು ಇದರಿಂದಾಗಿ ಅವಳು ತನ್ನ ಕುಟುಂಬದವರಿಂದ ತುಂಬಾನೇ ಅವಮಾನಗಳು ಎದುರಿಸ್ಬೇಕಾಯ್ತು ಅವಳು ಒಂದು ಕಂಪನಿಯಲ್ಲಿ ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ಕೈ ತುಂಬಾ ಸಂಪಾದಿಸ್ತಿದ್ಲು ಆದ್ರೆ ವಿರಾಜ್ ಮಾತ್ರ ಬಿಸ್ನೆಸ್ ಮಾಡೋಕೆ ಹೊರಟು ಹಲವಾರು ಬಾರಿ ಲಾಸ್ ಆಗಿದ್ದ ಅದರಿಂದ ಅವನು ತುಂಬಾನೇ ನೊಂದು ಹೋಗಿದ್ದನು ಅಷ್ಟೇ ಅಲ್ಲ ಇದು ಸುರಭಿ ಮತ್ತು ಅವನ ನಡುವೆ ಸಣ್ಣ ಬಿರುಕನ್ನು ಮೂಡಿಸಿತ್ತು ಇದೇ ಅವಕಾಶವನ್ನ ಬಳಸಿಕೊಂಡು ಅವರಿಬ್ಬರನ್ನ ಬೇರ್ಪಡಿಸಬೇಕೆಂದು ಅವರ ಕಾಯ್ತಾ ಆದ್ರೆ ಸುರಭಿ ಯಾರ ಇರಲಿಲ್ಲ ಅಂದು ಸುರಭಿಯ ತಾಯಿ ರೇಣುಕಾ ಅವರ ಹುಟ್ಟುಹಬ್ಬದ ದಿನವಾಗಿತ್ತು ಪ್ರತಿ ವರ್ಷವೂ ಕುಟುಂಬದವರೆಲ್ಲ ಸೇರ್ಕೊಂಡು ರೇಣುಕಾ ಅವರ ಹುಟ್ಟುಹಬ್ಬವನ್ನ ಗ್ರ್ಯಾಂಡ್ ಆಗಿ ಆಚರಿಸ್ತಿದ್ರು ಅಲ್ಲಿ ಎಲ್ರೂ ತಮ್ಮ ತಮ್ಮ ಅಂತಸ್ತ ತೋರ್ಸ್ಕೊಳ್ಳೋದಕ್ಕಾಗಿಯೇ ಇರೋ ಬರೋ ಕಾಸ್ಟ್ಲಿ ಆಭರಣಗಳನ್ನೆಲ್ಲ ಧರಿಸಿಕೊಂಡು ಬರ್ತಾ ಇದ್ರು ಫಂಕ್ಷನ್ ಶುರುವಾಗ್ತಲೇ ರೇಣುಕಾ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕ್ಕೆ ನನ್ನ ಬರ್ತ್ಡೇ ಪಾರ್ಟಿಗಾಗಿ ಪ್ರತಿ ವರ್ಷವೂ ನೀವೆಲ್ಲರೂ ಒಂದಾಗ ಸೇರೋದು ನನಗೆ ತುಂಬಾ ಖುಷಿ ವಿಷಯ ಇವತ್ತು ನನ್ನ ಹುಟ್ಟದಪ್ಪ ಮಾತ್ರ ಅಲ್ಲ ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮೆಲ್ಲರಿಗಾಗಿ ಕಾಯ್ತಾ ಇದೆ ಅದಕ್ಕೂ ಮುಂಚೆ ಎಲ್ಲರೂ ಊಟ ಮಾಡಿಕೊಂಡು ಎಂಜಾಯ್ ಮಾಡಿ ಹೌದು ಎಲ್ರು ಬಂದ್ರೆ ಪಾರ್ಟಿ ಸ್ಟಾರ್ಟ್ ಮಾಡುದಾ ಎಂದು ರೇಣುಕಾ ಅವರು ಹೇಳ್ತಾ ಇರುವಾಗಲೇ ಆ ಪಾರ್ಟಿಗೆ ಕೊನೆಯವನಾಗಿ ಓಡ್ತಾ ಬೆವರ್ತಾ ಬಂದು ಸೇರ್ಕೊಂಡ ವಿರಾಜ್ ಅವನ ಆ ಸ್ಥಿತಿಯನ್ನು ನೋಡಿ ರೇಣುಕಾ ಸೇರಿ ಸುರಭಿಯ ಕುಟುಂಬದವರೆಲ್ಲ ಮುಖ ಸಿಂಟಿಸ್ಕೊಂಡ್ರು ಇದನ್ನು ನೋಡಿದ್ದ ಭರತ್ ತನ್ನ ಕೆಲಸವನ್ನ ಆರಂಭಿಸಿದ ಏನ್ ವಿರಾಜ್ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರೆಲ್ಲ ಸರಿಯಾದ ಸಮಯಕ್ಕೆ ಬಂದ್ಬಿಟ್ರು ಆದ್ರೆ ಮನೆಯಲ್ಲೇ ಕುತ್ಕೊಂಡು ಬಿಟ್ಟಿಯಾಗಿ ಊಟ ಮಾಡ್ಕೊಂಡಿರೋ ನೀನು ಇಷ್ಟು ಆಗಿ ಯಾಕೆ ಬರ್ತಿದ್ಯಾ ನಾಲ್ಕಾ ಸಂಪಾದಿಸೋ ಯೋಗ್ಯತೆ ಇಲ್ಲ ಅಂತ ಅನ್ಕೊಂಡ್ರೆ ದೊಡ್ಡ್ರನ್ನ ಹೇಗೆ ಗೌರವಿಸ್ಬೇಕು ಅನ್ನೋದು ಗೊತ್ತಿಲ್ವೇ ಎಂದು ಹೇಳು ಭರತ್ ಮುಂದೆ ವಿರಾಜ್ನ ಬಗ್ಗೆ ಕೀಳಾಗಿ ಮಾತಾಡೋಕೆ ಶುರು ಮಾಡ್ತಾನೆ ಆಗ ವಿರಾಜ್ ತನ್ನನ್ನ ತಾನು ಸಮರ್ಥಿಸಿಕೊಳ್ತಾ ಅದು ಹಂಗಲ್ಲ ಅದು ಏನಾಯ್ತು ಅಂದ್ರೆ ಎಂದು ವಿರಾಜ್ ಏನನೋ ಹೇಳಲು ಹೊರಟಾಗ ನೀನ್ ಕಾರಣಗಳು ನಮಗ್ ಬೇಕಾಗಿಲ್ಲ ಹ್ಮ್ ಪಾರ್ಟಿ ಆರಂಭಿಸಿ ಎಂದು ವಿರಾಜ್ನ ಮುಖದ ಮೇಲೆ ಹೇಳ್ತಾ ಹೇಳ್ತಾ ಸ್ಟೇಜ್ ನಿಂದ ಇಳಿದ್ ಬರ್ತಾರೆ ಸುರಭಿಯ ಕುಟುಂಬದವರೆಲ್ಲ ಅವರಿಬ್ಬರನ್ನ ನೋಡಿ ನಗ ವಿರಾಜ್ ಸುರಭಿಯ ಬಳಿ ಬಂದು ತಾನು ಯಾಕೆ ಲೇಟಾಗಿ ಬಂದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಸಾರಿ ಸುರಭಿ ಅದು ಏನಕ್ಕೆ ಲೇಟ್ ಆಯ್ತು ಅಂದ್ರೆ ಬೇಡ ವಿರಾಜ್ ದಯವಿಟ್ಟು ಯಾವ ಕಾರಣನೂ ಕೊಡ್ಬೇಡ ನಾನು ಮನೆಯಿಂದ ಹೊರಟಾಗ್ಲೇ ನಿನ್ನ ಕರೆದೆ ಆಗ್ಲೇ ಬರಬಹುದಿತ್ತು ಆದ್ರೆ ಯಾವುದೋ ಮುಖ್ಯವಾದ ಕೆಲಸ ಅಂತ ಹೇಳಿ ಈ ಗೆಲ್ರ ಮುಂದೆ ತಲೆ ತಕ್ಸುವಂತ ಮಾಡ್ಬಿಟ್ಟಿಯಲ್ಲ ಅದ್ನ ಬಿಡು ಗೊತ್ತಿಲ್ವಾ ಒಳ್ಳೆ ಡ್ರೆಸ್ ಆದ್ರೂ ಹಾಕೊಂಡ್ ಬರ್ಬೋದಿತ್ತಲ್ವಾ ಏನ್ ಸುರ್ಭಿ ನೀನು ನನ್ನ ಎಲ್ರ ತರಾನೇ ನೋಡಕ್ ಶುರು ಮಾಡಿದ್ಯಾ ನಿಂಗೆ ಚೆನ್ನಾಗ್ ಗೊತ್ತು ಐ ಹ್ಯಾವ್ ಮೈ ಸೆಲ್ಫ್ ರೆಸ್ಪೆಕ್ಟ್ ಸುರ್ಭಿ ನಾನ್ ನಿಂಗೆ ಮೊದಲೇ ಹೇಳಿದ್ದೆ ಅಲ್ವಾ ಯಾವಾಗ ನನ್ ಪ್ರಾಜೆಕ್ಟ್ ಸಕ್ಸಸ್ ಆಗುತ್ತೋ ಅವತ್ತೆ ಎಲ್ಲಾನು ನನ್ ಸ್ವಂತ ಹಣದಲ್ಲೇ ತಗೋತೀನಿ ಅಂತ ಅಲ್ಲಿವರೆಗೂ ನನ್ನ ಹತ್ರ ಇರೋ ನಾಲ್ಕು ಬಟ್ಟೆನೆ ಸಾಕು ನಂಗೆ ವಿರಾಜ್ ನ ಮಾತುಗಳನ್ನ ಕೇಳಿ ಸುರಭಿಗೆ ಮಾತುಗಳು ಹೊರಡಲಿಲ್ಲ ಅವಳ ಕಣ್ಗಳು ತುಂಬಿಕೊಂಡವು ಅವಳು ತಲೆ ತಗ್ಗಿಸಿಕೊಂಡು ನಿಧಾನವಾಗಿ ಅಲ್ಲಿಂದ ದೂರ ಸರಿತಾಳೆ ವಿರಾಜ್ಗೆ ಅದೆಲ್ಲವೂ ಅರ್ಥ ಆಯ್ತು ಆದ್ರೆ ಅವನಿಗೂ ಅವಳ ಬಳಿ ಮಾತಾಡೋಕೆ ಆಗ್ಲಿಲ್ಲ ನಿಜವಾಗ್ಲು ವಿರಾಜ್ ಸುರಭಿಯಿಂದ ಮುಖ್ಯವಾದ ಒಂದು ವಿಷಯವನ್ನ ಮರೆಮಾಚಿ ಇಟ್ಟಿದ್ದಾನೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ಅವನು ತನ್ನ ಬಗೆಗಿನ ರಹಸ್ಯಗಳನ್ನ ಸುರಭಿಯಿಂದ ಮುಚ್ಚಿಟ್ಟಿದನು ನನ್ನ ಕ್ಷಮೆ ಸುರಭಿ ನಾನಿಂಗೆ ತುಂಬಾನೇ ನೋವು ಕೊಡ್ತಿದ್ದೀನಿ ಅಂತ ಗೊತ್ತು ಆದ್ರೆ ಇದಕ್ಕೆಲ್ಲ ಬೇಗನೆ ಅಂತ್ಯ ಬರುತ್ತೆ ನಿನ್ನ ಕುಟುಂಬದವರೆಲ್ಲ ಕಾಲಿಗೆ ಬೀಳೋ ತರ ಮಾಡ್ತೀನಿ ಎಂದು ವಿರಾಜ್ ತನ್ನ ಮನಸ್ಸಿನಲ್ಲಿಯೇ ಶಪಥ ಮಾಡ್ಕೋತಾನೆ ಒಂದ್ ಕಡೆ ರೇಣುಕ ಪಾರ್ಟಿ ಗ್ರ್ಯಾಂಡ್ ಆಗಿ ನಡೀತಿದ್ರೆ ಅದೇ ಹೊತ್ತಿಗೆ ಬೆಂಗಳೂರಿನ ಇನ್ನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿಶ್ವನಾಥ್ ಕಶ್ಯಪ್ ಅವರ ಬಿಸ್ನೆಸ್ ಕಶ್ಯಪ್ ಗ್ರೂಪ್ ಅವರ ಕೋಪದಿಂದ ಉರಿತಾ ಇತ್ತು ಏನ್ ನಡೀತಾ ಇದೆ ಇಲ್ಲಿ ಎಷ್ಟು ಅಂತ ನಿಮ್ಗೆ ಟೈಮ್ ಕೊಡೋದು ಅವನನ್ನ ಬೇಗ ಹುಡುಕಿ ಕಂಡು ಹಿಡಿಬೇಕು ಎಲ್ರು ಏನ್ ಮಾಡ್ತಾ ಇದಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ ಏನಂದ್ರೆ ಎಲ್ರು ಕಷ್ಟಪಟ್ಟು ಹುಡುಕ್ತಾ ಇದ್ದೀವಿ ಆದ್ರೆ ಅವ್ರು ಎಲ್ಲಿದ್ದಾರೆ ಅಂತ ನಮಗೆ ಟ್ರೇಸ್ ಮಾಡೋಕಾಗ್ತಿಲ್ಲ ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು ಆದ್ರೆ ವಿಶ್ವನಾಥ್ ಕಶ್ಯಪ್ ಅವರಲ್ಲಿ ಇರಲಿಲ್ಲ ಅವರ ಕೋಪ ತಲೆಗೇರಿತ್ತು ವಾಟ್ ಯು ಪೀಪಲ್ ಸ್ಟಿಲ್ ಸರ್ಚಿಂಗ್ ಫಾರ್ ಅ ಈಗ ಹೇಳ್ತಾ ಇದೀನಿ ಸರಿಯಾಗಿ ಕೇಳಿಸ್ಕೊಳ್ಳಿ ಅವನನ್ನ ಎಷ್ಟು ಬೇಗ ಕಂಡಿಡಿತೀರೋ ಅಷ್ಟು ನಿಮ್ಗೆಲ್ಲ ಒಳ್ಳೇದು ಇಲ್ಲಾಂದ್ರೆ ನಿಮ್ಮಷ್ಟು ಜನರ ತಲೆಗಳು ಉರುಳ್ತವೆ ಎಂದು ವಿಶ್ವನಾಥ್ ತನ್ನ ಸ್ಟಾಫ್ಸ್ ಗಳಿಗೆಲ್ಲ ಎಚ್ಚರಿಕೆಯನ್ನು ಕೊಟ್ರೆ ಅವರ ಮುಖದಲ್ಲೆಲ್ಲ ಮರಣ ಭಯ ಕಾಣೋಕೆ ಶುರುವಾಯ್ತು ವಿಶ್ವನಾಥ್ ಕಶ್ಯಪ್ ಕರ್ನಾಟಕದ ಕೋಟ್ಯಾಧೀಶ್ವರರ ಸಾಲಲ್ಲಿ ಮುಂಚೂಣಿಯಲ್ಲಿರುವವರು ರಾಜಕೀಯದಲ್ಲೂ ದೊಡ್ಡ ತಲೆಯಾಗಿದ್ರು ಕೃಷ್ಣರಾವ್ ಅವರಿಗಿಂತ ಐವತ್ತು ಪಟ್ಟು ಹೆಚ್ಚು ಹಣಬಲ ಜನಬಲ ಹೊಂದಿರೋರು ಅವರು ತಮಗೆ ಬಯಸಿದ್ದನ್ನ ಯಾವಾಗ ಬೇಕಿದ್ರು ಹೇಗೆ ಬೇಕಿದ್ರು ಎಲ್ಲಿ ಬೇಕಿದ್ರು ಪಡೆಯಬಹುದಾದಂತಹ ವ್ಯಕ್ತಿಯಾಗಿದ್ರು ಆದ್ರೆ ಇಷ್ಟೊಂದು ಬಲಶಾಲಿಯಾಗಿರೋ ವ್ಯಕ್ತಿ ಈಗ ಯಾರನ್ನ ಹುಡ್ಕಾಡ್ತಿದ್ದಾರೆ ಅವರ ಈ ಸ್ಥಿತಿಗೆ ಕಾರಣ ಏನು ಎಂದು ಅವರ ಸ್ಟಾಫ್ಸ್ ಸ್ಟಾಫ್ಸ್ಗಳಲ್ಲಿಯೇ ತುಂಬಾ ಪ್ರಶ್ನೆಗಳಿದ್ವು ಇತ್ತ ರೇಣುಕಾ ಅವರ ಪಾರ್ಟಿಯಲ್ಲಿ ವಿರಾಜ್ ಯಾರ ಜೊತೆ ಸೇರಿಕೊಳ್ಳದೆ ತಾನೇ ಸಪರೇಟ್ ಆಗಿ ಒಂದು ಟೇಬಲ್ ನಲ್ಲಿ ಕೂತ್ಕೊಂಡಿದ್ದ ಅಲ್ಲಿ ದೂರದಲ್ಲಿ ಬೇಸರದಿಂದ ನಿಂತ್ಕೊಂಡಿರೋ ತನ್ನ ಹೆಂಡತಿಯನ್ನು ನೋಡಿ ಇದಕ್ಕೂ ಮೇಲೆ ಸುಮ್ಮನಿರೋದು ಒಳ್ಳೇದಲ್ಲ ಸೀದಾ ಗೆ ಹೋಗಿ ಅಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡ ಕನ್ನಡಿ ಮೇಲೆ ಕಾಣ್ತಿದ್ದ ಆ ಸ್ವರೂಪ ತೀರಾ ಭಯಾನಕವಾಗಿತ್ತು ಕೆಂಪು ಕಣ್ಗಳು ದೇಹದಿಂದ ಹರಿತಿರೋ ಆ ತೀಕ್ಷ್ಣ ಬೆಳಕು ಸೂರ್ಯನ ನೆತ್ತ ಭೂಮಿಯಲ್ಲಿ ಇಟ್ಟಂಗಿತ್ತು ಅವನು ಕಣ್ಮುಚ್ಚಿ ಏನೇನೋ ಮಂತ್ರ ಹೇಳ್ಕೊಂಡು ಕೈ ಎತ್ತಿದ ಅವನ ಅಂಗೈಯಲ್ಲಿ ಹೊಗೆ ಮೂಡಿತು ಆ ಹೊಗೆಯಿಂದ ಒಂದು ರಹಸ್ಯ ಮೊಬೈಲ್ ಮತ್ತು ಚಿಪ್ ಆಚೆ ಬಂತು ಆ ಚಿಪ್ ಅನ್ನ ಆ ಮೊಬೈಲ್ ಗೆ ಹಾಕಿ ಆಕ್ಟಿವೇಟ್ ಮಾಡ್ತಾರೆ ಕೆಲವೇ ಕ್ಷಣಗಳಲ್ಲಿ ಆ ಮೊಬೈಲ್ ನಿಂದ ಕೆಲವೊಂದು ಡಾಕ್ಯುಮೆಂಟ್ಸ್ ಗಳು ಪ್ರೊಸೆಸ್ ಆಗೋದಕ್ಕೆ ಶುರುವಾಯ್ತು ಆಗ ಕಶ್ಯಪ್ ಗ್ರೂಪ್ ನಲ್ಲಿ ಭೂಕಂಪವೇ ಶುರುವಾಯ್ತು ತುಂಬಾ ಇಂಪಾರ್ಟೆಂಟ್ ವಿಷಯ ಏನು ಏನಾಯ್ತು ಸರ್ ನಾವು ಇಲ್ಲಿವರೆಗೂ ಹುಡುಕ್ತಾ ಇದ್ದು ಸಿಕ್ಕದ ಏನ್ ಹೇಳ್ತಾ ಇದೀರಾ ಎಲ್ಲಿದ್ದಾನೆ ಅವನು ಈಗ್ಲೇ ಅವನನ್ನ ಇಲ್ಲಿ ಬನ್ನಿ ಸರ್ ಅವನು ಸಿಕ್ದ ಅಂದ್ರೆ ಇನ್ನು ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ ಆದ್ರೆ ಅವ್ನ ಅಕೌಂಟ್ಸ್ ಎಲ್ಲಾ ಮತ್ತೆ ಆಕ್ಟಿವ್ ಆಗಿದೆ ರೇಸ್ ಮಾಡೋಕೆ ಶುರು ಮಾಡಿದೀವಿ ಆದಷ್ಟು ಬೇಗ ಕಂಡು ಹಿಡಿತೀವಿ ಎಂದು ಹೇಳ್ತಾರೆ ಆಗ ವಿಶ್ವನಾಥ್ ಹಾ ನಡೀಲಿ ಎಷ್ಟು ಬೇಗ ಅವನನ್ನ ಟ್ರೇಸ್ ಮಾಡಿ ಕಂಡು ಹಿಡಿಯಕಾಗುತ್ತೋ ಅಷ್ಟು ಬೇಗ ಅವನನ್ನ ಹಿಡಿದು ನನ್ನ ಕಣ್ ಮುಂದೆ ತಾನು ನಿಲ್ಸಿ ಲೇಟ್ ಆಗೋ ಒಂದೊಂದು ನಿಮಿಷನೂ ಕೂಡ ಈ ಸಾಮ್ರಾಜ್ಯವನ್ನೇ ಮುಳುಗಿಸ್ತಾರೆ ಅನ್ನೋದನ್ನ ಮರಿಬೇಡ ಎಂದು ವಿಶ್ವನಾಥ್ ಕಶ್ಯಪ್ ಅವರು ಕೋಪದಿಂದ ಹೇಳ್ತಾ ಒಂದು ಸಿಗರೆಟ್ ತೆಗೆದು ಹಚ್ಕೊಂಡ್ರು ಆಗ ಅಲ್ಲಿಗೆ ಓಡಿ ಬರೋ ಮತ್ತೊಬ್ಬ ಸ್ಟಾಫ್ ಸರ್ ಸರ್ ನಮ್ಮ ಅಫಿಷಿಯಲ್ ಮೇಲ್ ಐಡಿಗೆ ಒಂದು ಮುಖ್ಯವಾದ ನೋಟಿಫಿಕೇಶನ್ ಬಂದಿದೆ ಅದರಲ್ಲಿ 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 ಏನು ನಮ್ಮ ಕಂಪನಿ ಎಲ್ಲಾ ಶೇರ್ಸು ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ ಕಂಪನಿ ಈ ಸರಿ ತುಂಬಾ ಕೆಳಮಟ್ಟಕ್ಕೆ ಬೀಳ್ತಾ ಇದೆ ಏನ್ ಹೇಳ್ತಿದ್ಯಾ ಅದೇ ಸಾಧ್ಯ ಶೇರ್ಸ್ ಎಲ್ಲ ಯಾರ ಹೆಸರಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಸರ್ ಅದು ಹೇಳೋಕ್ ಭಯ ಆಗ್ತಿದೆ ಭಯವಾಗ್ತಿದ್ಯಾ ಏನ್ ಬೋಗಳ್ತಿದ್ಯಾ ಮರ್ಯಾದೆಯಿಂದ ಹೇಳ್ತೀಯೋ ಇಲ್ವೋ ಎಂದು ಹೇಳ್ತಾ ವಿಶ್ವನಾಥ್ ಕಶ್ಯಪ್ ಆ ಸ್ಟಾಫ್ ನ ಕಾಲರ್ ಹಿಡಿದು ಕೇಳ್ತಾರೆ ಆ ಸ್ಟಾಫ್ ಕಣ್ಣುಗಳಲ್ಲಿ ಸಾವಿನ ಭಯ ಮೂಡ್ತು ಅದನ್ನು ನೋಡಿದ ವಿಶ್ವನಾಥ್ ಕಶ್ಯಪ್ ನಿನ್ನ ನಿನ್ನ ಕಣ್ಣುಗಳಲ್ಲಿ ಯಾಕೆ ಇಷ್ಟೊಂದು ಭಯ ಕಾಡತಾ ಇದೆ ಹಾಗಿದ್ರೆ ಆ ಹೆಸರು ವಿರಾಜ್ ದಾ ಎಂದು ಕೇಳಲು ಆ ಸ್ಟಾಫ್ ಆ ಹೌದು ಎಂದು ತಲೆ ಆಡಿಸುತ್ತಾನೆ ಅದನ್ನ ಕೇಳಿ ವಿಶ್ವನಾಥ್ ಕಶ್ಯಪ್ ಅವರು ನಡುಗಿ ಹೋಗ್ತಾರೆ ಆಗ ಅಲ್ಲಿ ಇದ್ದ ಮತ್ತೊಬ್ಬ ಸ್ಟಾಫ್ ಭಯದಿಂದ ಸರ್ ಟ್ರೇಸ್ ಮಾಡಿದೆ ಅವನು ಇರೋ ಸ್ಥಳ ತಿಳಿತು ಎಂದು ಒಂದು ಅಡ್ರೆಸ್ ನ ತೋರಿಸಿದಾಗ ವಿಶ್ವನಾಥ್ ಕಶ್ಯಪ್ ಅವರು ದಿಗ್ಬೆರಗುತ್ತಾರೆ ಇನ್ನು ಯಾಕೆ ವೇಟ್ ಮಾಡ್ತಾ ಇದ್ದೀರಾ ಈಗಲೇ ಎಲ್ಲರೂ ಹೊರಡಿ ಅವನನ್ನ ನಾವು ಇರೋ ಸ್ಥಳಕ್ಕೆ ಕರ್ಕೊಂಡು ಬರಕ ಆಗಲ್ಲ ಸ್ಥಳಕ್ಕೆ ಹೋಗ್ಬೇಕು ಎಂದು ಹೇಳಿದ್ರು ಮುಂದಿನ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಶ್ವನಾಥ್ ಕಶ್ಯಪ್ ಅವರ ಬಿಲ್ಡಿಂಗ್ ನಿಂದ ಹತ್ತಾರು ಬಿ ಎಂ ಡಬ್ಲ್ಯೂ ಕಾರ್ಗಳು ಸ್ಪೀಡ್ ಆಗಿ ಹೊರಟವು ಆದ್ರೆ ಇದೆಲ್ಲದಕ್ಕೂ ಕಾರಣವಾಗಿದ್ದ ವಿರಾಜ್ ಏನು ಗೊತ್ತಿಲ್ಲದ ಅಮಾಯಕರಂತೆ ತನ್ನನ್ನ ತಾನು ನಾರ್ಮಲ್ ಮಾಡಿಕೊಂಡು ಆ ಬರ್ತ್ಡೇ ಪಾರ್ಟಿಯಲ್ಲಿ ಕೂಲ್ ಆಗಿ ವೈನ್ ಕುಡಿತಾ ಇದ್ದ ಅದನ್ನು ನೋಡಿದ್ದ ಭರತ್ ಅವನಿಗೆ ತೊಂದರೆ ಕೊಡೋಕೆ ಶುರು ಮಾಡ್ದ ಏನು ವಿರಾಜ್ ಯಾವುದೋ ಮಂತ್ರ ತಂತ್ರ ಉಪಯೋಗಿಸ್ಕೊಂಡು ನಮ್ ಮನೆ ಹುಡುಗಿನ ಮದುವೆ ಮಾಡ್ಕೊಂಡೆ ಅವಳ ಪುಣ್ಯದಲ್ಲಿ ನಿಂಗೆ ಈ ತರ ಸ್ಟಾರ್ ಹೋಟೆಲ್ನಲ್ಲಿ ಕುಡಿಯೋ ಭಾಗ್ಯನೂ ಸಿಕ್ತು ನಿಂಗೆ ಸ್ವಲ್ಪ ನಾಚಿಕೆ ಇಲ್ವಾ ಒಂದ್ ವೇಳೆ ನಿನಗ ಕುಡ್ದಿರೋದಕ್ಕೆಲ್ಲ ನಿನ್ ಬಳಿನ ಹಣ ಕಟ್ಟೋ ಕೇಳಿದ್ರೆ ಏನ್ ಮಾಡ್ತೀಯ ಬೇರೇನ್ ಮಾಡ್ತಾನೆ ಭಿಕ್ಷೆ ಬೇಡಿ ಬಿಲ್ ಕಟ್ತಾನೆ ಅಥವಾ ಹೋಟೆಲ್ ಮ್ಯಾನೇಜರ್ ಕೈ ಕಾಲ್ ಹಿಡಿದು ಪಾತ್ರೆ ತೊಳ್ಕೊಂಡು ಬಿಲ್ ಕಟ್ತಾನೆ ಅದು ಇಲ್ದಿದ್ರೆ ಅವನ್ ಹೆಂಡತಿ ಸುರಪಿ ಬಳಿ ನಾಚಿಕೆನೇ ಇಲ್ಲದೆ ಕೈ ಚಾಚಿ ಬಿಡ್ತಿದ್ದ ಎಂದು ಹೇಳು ಸುರಭಿಯ ಕುಟುಂಬದ ಮತ್ತೊಬ್ಬ ದುರಂಕಾರಿ ಹುಡುಗಿ ಸಂಯುಕ್ತ ವಿರಾಜ್ ನನ್ನ ನೋಡಿ ನಗ್ತಾಳೆ ಅವಳ ಜೊತೆ ಭರತ್ ಮತ್ತು ಅಲ್ಲಿ ನಗ್ತಾರೆ ಆದ್ರೆ ವಿರಾಜ್ ಮಾತ್ರ ಸ್ವಲ್ಪ ಕೂಡ ಕೋಪಗೊಳ್ಳಲಿಲ್ಲ ಅದೇ ಸಮಯದಲ್ಲಿ ರೇಣುಕಾ ಅವರು ತಾವು ಬರ್ತ್ಡೇ ಪಾರ್ಟಿಯ ಶುರುವಲ್ಲಿ ತಿಳಿಸಿದ್ದ ಎಲ್ರಿಗೂ ಹೇಳಬೇಕಾಗಿದ್ದ ಆ ಮುಖ್ಯವಾದ ವಿಷಯವನ್ನ ತಿಳಿಸಲು ಸ್ಟೇಜ್ ಹತ್ತುತ್ತಾರೆ ಎಲ್ರಿಗೂ ನಮ್ ಕುಟುಂಬದ ಲೆಗಸಿಯ ಬಗ್ಗೆ ತಿಳಿದಿದೆ ಈ ಲೆಗಸಿ ನನ್ನಂತ್ರವೂ ಇರಬೇಕು ಇದಕ್ಕಿಂತಲೂ ಹಲವು ಪಟ್ಟು ಮಿಗಿಲಾಗ್ ಬೆಳಿಬೇಕು ಅದಕ್ಕೆ ನಾವೀಗ್ ಮಾಡ್ತಿರೋ ಬಿಸ್ನೆಸ್ ಮತ್ತೆ ಡೀಲ್ ಗಳು ಮಾತ್ರ ಸಾಕಾಗಲ್ಲ ಅದಕ್ಕಾಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿ ಈಗ ಕಶ್ಯಪ್ ಗ್ರೂಪ್ ಜೊತೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೇನೆ ಖಂಡಿತವಾಗಿಯೂ ನಮ್ಮ ಶೇರ್ಸ್ ಗಳ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ಇದೆ ಎಂದು ರೇಣುಕಾ ಅವರು ಹೇಳಿದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯ ಚಕಿತರಾದ್ರು ಯಾಕಂದ್ರೆ ಕಶ್ಯಪ್ ಗ್ರೂಪ್ ಯಾವತ್ತು ಅಷ್ಟು ಸುಲಭವಾಗಿ ಯಾವುದೇ ಬಿಸ್ನೆಸ್ ಡೀಲ್ನ ಒಪ್ಕೊಳ್ಳಲ್ಲ ಈ ವಿಷಯ ಕೇಳಿ ಎಲ್ರಿಗೂ ತಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿರೋದನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು ಅದರಲ್ಲೂ ಭರತ್ ಅದಾಗ್ಲೇ ತನ್ನ ಮನಸ್ಸಿನಲ್ಲಿಯೇ ಹಲವಾರು ಕನಸುಗಳನ್ನ ಕಟ್ಟಿಕೊಂಡ ಆದ್ರೆ ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡಿದ್ದ ವಿರಾಜ್ ಮಾತ್ರ ಎಲ್ರನ್ನ ಸಣ್ಣಗೆ ಮುಗಳ ನೋಡ್ತಿದ್ದ ಆಗ ಯಾರು ಊಹಿಸಿರಲಾದಂತೆ ಆ ಸ್ಟಾರ್ ಹೋಟೆಲ್ ಎಲ್ಲ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು ವಿಶ್ವನಾಥ್ ಕಶ್ಯಪ್ ಅವರ ಕಾರುಗಳು ಅಲ್ಲಿಗೆ ಬಂದು ನಿಂತಿದ್ವು ಮತ್ತು ಅವರು ತಮ್ಮ ಸ್ಟಾಫ್ ಗಳ ಜೊತೆ ಹೆಜ್ಜೆ ಇಡ್ತಾ ಒಳಗ್ ಬರ್ತಾ ರೇಣುಕಾ ಅವರ ಬರ್ತ್ ಡೇ ಪಾರ್ಟಿ ನಡೀತಿರೋ ಗೆ ಬರ್ತಾರೆ ಅವರನ್ನು ನೋಡಿ ರೇಣುಕಾ ಮತ್ತವರ ಕುಟುಂಬ ಆಶ್ಚರ್ಯ ಚಕಿತರಾಗಿ ನಿಂತ್ಕೊಂಡ್ರು ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು ಆದ್ರೆ ಒಂದು ನಿಗೂಢ ಕಾರಣಕ್ಕೆ ಆ ಕುಟುಂಬದ ಮುಖ್ಯಸ್ಥರಾದ ರಾಧಾಕೃಷ್ಣರಾವ್ ಮೂಕ ಪ್ರೇಕ್ಷಕರಾಗಿದ್ರು ಆಗ್ಲೇ ರೇಣುಕಾ ಸೀದಾ ಸ್ಟೇಜ್ ನಿಂದ ಇಳಿದು ವಿಶ್ವನಾಥ್ ಎದುರಿಗೆ ನಿಂತು ಅತಿ ವಿನಯದಿಂದ ವಿಶ್ವನಾಥ್ ಕಶ್ಯಪ್ ಸರ್ ನೀವ್ ಎಲ್ಲಿ ಬರ್ತೀರಾ ಅಂದ್ಕೊಂಡಿರ್ಲಿಲ್ಲ ನಮ್ ಕಂಪನಿಗಳ ನಡುವೆ ನಡೆದ ಬಿಸ್ನೆಸ್ ಡೀಲ್ ಗಳ ಬಗ್ಗೆ ಅನೌನ್ಸ್ ಮಾಡಿದೆ ಅಷ್ಟರಲ್ಲಿ ನೀವೇ ಎಲ್ಲಿಗೆ ಬಂದ್ಬಿಟ್ರಿ ಈ ದಿನವನ್ನ ಎಂದೂ ಮರೆಯಲ್ಲ ಎಂದು ರೇಣುಕಾ ಅವರು ಹೇಳ್ತಾ ಇದ್ದಂತೆ ವಿಶ್ವನಾಥ್ ಕಶ್ಯಪ್ ಅವರು ತಮ್ಮ ಕೈ ಸನ್ನೆಯಿಂದ ತಾ ಮಾಡಿದ್ದು ಸಾಕು ನಿಲ್ಸಿ ಅಂತ ಹೇಳ್ತಾರೆ ನೀವು ತಪ್ಪಾಗಿ ಯೋಚನೆ ಮಾಡ್ತಾ ಇದರ ರೇಣುಕಾ ಅವರೇ ನಾನ ಬಂದಿರೋದು ನಿಮ್ಮನ್ನ ನೋಡೋಕೋ ಅಥವಾ ನಿಮ್ಮ ಫಂಕ್ಷನ್ ಅಲ್ಲಿ ಭಾಗಿಯಾಗೋದುಕೋ ಅಲ್ಲ ನಾನು ಇಲ್ಲಿಗೆ ಬಂದಿರೋದು ವಿರಾಜ್ನ ಹುಡುಕೋ ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿ ಭಯದಿಂದ ಭಯದಿಂದ ನಡಗಿಹೋದರು ಸುರಭಿ ಆಶ್ಚರ್ಯದಿಂದ ತನ್ನ ಗಂಡ ವಿರಾಜ್ನ ಮುಖವನ್ನ ನೋಡ್ತಾಳೆ ಭರತಂತು ಷಾಕ್ ನಿಂದಲೇ ನಿಂತಿದ್ದ ಏನ್ ಹೇಳ್ತಿದ್ರು ವಿಶ್ವನಾಥ್ ಸರ್ ವಿರಾಜ ಅವನು ನೀವು ಹುಡುಕೊಂಡು ಬರುವಷ್ಟು ಅವನೇನ್ ದೊಡ್ಡ ವ್ಯಕ್ತಿya ಹೇಳ್ತಿದ್ರೆ ನಾವೇ ಯಬ್ ಕಳಿಸ್ತಿದ್ವಿ ಹೌದು ಅವನು ಎಂದು ರೇಣುಕಾ ಅವರು ಕೇಳಲು ವಿಶ್ವನಾಥ್ ಕಶ್ಯಪ್ ಅವರು ಅವರನ್ನ ಕೋಪದಿಂದ ನೋಡ್ತಾರೆ ಆಗ ತನ್ನ ಟೇಬಲ್ ನಿಂದ ಸ್ಟಾಯಿಲ್ ಆಗಿ ಎದ್ದ ವಿರಾಜ್ ನಡ್ಕೊಂಡು ಬಂದು ವಿಶ್ವನಾಥ್ ಕಶ್ಯಪ್ ಅವರ ಮುಂದೆ ನಿಲ್ತಾನೆ ಹಲವು ತಿಂಗಳುಗಳ ನಂತರ ವಿರಾಜ್ ನನ್ನ ನೇರವಾಗಿ ನೋಡ್ತಿದ್ದ ವಿಶ್ವನಾಥರ ದೇಹ ಕಂಪಿಸತೊಡಗಿತ್ತು ಅವರು ವಿರಾಜ್ ನ ಮುಂದೆ ಮಂಡಿಯೂರಿ ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡ್ತಾರೆ ಇದನ್ನು ನೋಡಿದ ರೇಣುಕಾ ಅವರ ಕುಟುಂಬದವರೆಲ್ಲರೂ ಶಾಕ್ ಆದ್ರು ಹಾಗಿದ್ರೆ ಯಾರು ಈ ವಿರಾಜ್ ವರ್ಷ ಪೂರ್ತಿ ಬರೀ ನಾಲ್ಕು ಜೋಡಿ ಬಟ್ಟೆಗಳನ್ನೇ ಧರಿಸುತ್ತಿದ್ದ ವ್ಯಕ್ತಿಯ ಮುಂದೆ ಕರ್ನಾಟಕದ ಅತಿ ದೊಡ್ಡ ಬಿಸಿನೆಸ್ ಗ್ರೂಪ್ ನ ಓನರ್ ಮಂಡಿಯೂರಿ ಕೂತಿದ್ಯಾಕೆ ವಿರಾಜ್ ನ ದೇಹದಲ್ಲಿದ್ದ ಆ ವಿಚಿತ್ರ ಶಕ್ತಿಯ ಹಿಂದೆ ಇರೋದು ಅವನ ವರ್ಷಗಳ ತಪಸ್ಸು ಅಥವಾ ಯಾವುದೋ ಮಾಯಾವಿ ಶಕ್ತಿಯ ಆಟವು ಅವನ ಕೈಯಿಂದ ಮೂಡಿ ಬಂದಿರೋ ಆ ಸೀಕ್ರೆಟ್ ಚಿಪ್ ನ ರಹಸ್ಯವೇನು ತನ್ನ ಮದುವೆಯಾಗಿ ಗೌರವಿಸಿ ಪ್ರೀತಿಸುತ್ತಿದ್ದ ತನ್ನ ಹೆಂಡತಿ ಸುರಭಿಯ ಜೊತೆ ವಿರಾಜ್ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ ಸುರಭಿಗೆ ತಿಳಿಯದ ವಿರಾಜ್ ನ ಅಸಲಿ ಮುಖದ ರಹಸ್ಯವೇನು ಇದನ್ನೆಲ್ಲ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪೊಗಟ್ ಎಫ್ ಮತ್ತು ಕೇಳಿ ವೀರ ಮಾಣಿಕ್ಯ